ಹಲೋ ಎಲ್ಲರೂ ಹೇಗಿದ್ದೀರಾ? ಈ ವರ್ಷ ಟ್ವೆಂಟಿ ಫೈವ್ ಆಲ್ರೆಡಿ ಕಾಲಿಟ್ಟಿದ್ದೀವಿ. ಹ್ಯಾಪಿ ನ್ಯೂ ಇಯರ್ ವಿಶಸ್ ಹೇಳ್ತಾ ಇದ್ದೀನಿ ಎಲ್ಲರಿಗೂ. ನೀವೆಲ್ಲರೂ ಏನು ಅಂದ್ಕೊಂಡಿದ್ರ ಸಕ್ಸಸ್ಫುಲ್ಲಾಗಿ ಎಲ್ಲ ಕೆಲಸನೂ ಆಗಲಿ ಈ ವರ್ಷ ಟ್ವೆಂಟಿ ಫೈವಲ್ಲಿ, ಆ್ಯಂಡ್ ಎಲ್ಲರ ಲೈಫಲ್ಲೂ ಪಾಸಿಟಿವ್ ವೈಬ್ಸ್ ತರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ವಿಶಸ್. ಇವತ್ತಿನ ವಿಡಿಯೋ ಬಂದು ನಿಮಗೆ ತಮ್ಮನೇಲಿ ನೋಡಿ ಏನು ಅಂತ ಅರ್ಥ ಆಗಿರ್ಬೇಕಲ್ಲ, ಹೌದು, ಇವತ್ತು ನಾನು ಟ್ರಾಫಿಕ್ ರೂಲ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ನಮ್ಮ ಇಂಡಿಯಾಲಿ ಹೇಗಿರುತ್ತೆ traffic rules and U S ಅಲ್ಲಿ ಟ್ರಾಫಿಕ್ ರೂಲ್ಸ್ ಎಷ್ಟು ಸ್ಟ್ರಿಕ್ಟ್ ಆಗಿರುತ್ತೆ ಅಂತ ಹೇಳ್ತೀನಿ. ವಿಡಿಯೋ ಕಂಪ್ಲೀಟಾಗಿ ನೋಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಫಸ್ಟ್ ಬಂದು ನಾನು ಡಿ ಎಲ್ ಬಗ್ಗೆ, ಅಂದರೆ ಡ್ರೈವಿಂಗ್ ಲೈಸೆನ್ಸ್ ಬಗ್ಗೆ ಹೇಳ್ತೀನಿ. ನಮ್ಮ ಇಂಡಿಯಾದಲ್ಲಿ ಡ್ರೈವಿಂಗ್ ಲೈಸೆನ್ಸು ಸ್ವಲ್ಪ ಅಂದರೆ ರೂಲ್ಸ್ ಎಲ್ಲ ಇದ್ದಾವೆ, ಲೈಕ್ ಎಲ್ಲೆಲ್ಲಿ ಮಾಡಿಸ್ಬೇಕು, ಆಮೇಲೆ ಡಿ ಎಲ್ ಮಾಡಿಸ್ಬೇಕು. ಬಟ್ ಅಷ್ಟೊಂದು ಸ್ಟ್ರಿಕ್ಟ್ ಇಲ್ಲ ಅಂದ್ಕೊತೀನಿ ರೂಲ್ಸು, ಯಾಕಂದರೆ ನಾನು ಇಂಡಿಯಾಲಿದ್ದು ಡಿ ಎಲ್ ಮಾಡಿಸಿದ್ದೀನಿ. ಯಾರಿಗಾದ್ರೂ ಇನ್ಫ್ಲೂಯೆನ್ಸ್ ಮಾಡಿಸಿದ್ರೆ ಅಥವಾ ದುಡ್ಡು ಕೊಟ್ಟರೆ ಆರಾಮಾಗಿ ಮಾಡಿಕೊಟ್ಬಿಡ್ತಾರೆ D L. But U S ಅಲ್ಲಿ ಹಾಗಾಗಲ್ಲ. ನೀವು ಕಂಪ್ಲೀಟಾಗಿ ನೀವೇ ಹೋಗಿ ಅಂದರೆ ಎಲ್ಲೆಲ್ಲಿ ಮಾಡಿಸ್ಬೇಕಾಗುತ್ತೆ, ಎಲ್ಲೆಲ್ಲಿಗೆ ಕೆಲವೊಂದು ಪ್ರೊಸೀಜರ್ಸ್ ಎಲ್ಲ ಇರುತ್ತೆ, I test ಎಲ್ಲ ಮಾಡ್ತಾರೆ. ಸೊ ಅದೆಲ್ಲ ಮಾಡಿಸಿ ಅದಾದಮೇಲೆ ಸಕ್ಸಸ್ಫುಲ್ ಆದರೆ ಆಮೇಲೆ ಆನ್ಲೈನ್ ಟೆಸ್ಟ್ ತೊಗೊಳಕ್ಕೆ ಹೇಳ್ತಾರೆ. ಸೊ ಆನ್ಲೈನಲ್ಲಿ ಪಾಸ್ ಆದರೆ ಮಾತ್ರ ನಮಗೆ ಎಲ್ ಎಲ್ ಅವ್ರು ಕೊಡ್ತಾರೆ. ಆ ಎಲ್ ಎಲ್ ಇಟ್ಕೊಂಡು ಟೂ ಇಯರ್ಸ್ವರೆಗೂ ವ್ಯಾಲಿಡ್ ಇರುತ್ತೆ ಎಲ್ಲೆಲ್ಲು. ಸೊ ಎಲ್ ಎಲ್ ಇಟ್ಕೊಂಡು ಆಮೇಲೆ ನಾವು ಅದ್ರ ಮೇಲೆ ಡಿ ಎಲ್ ಮಾಡಿಸ್ಕೋಬೋದು. ಡಿ ಎಲ್ಲು ಅಷ್ಟೇ, ಯಪ್ಪ ಎಷ್ಟು ಸ್ಟ್ರಿಕ್ಟ್ ಇರುತ್ತಂದರೆ ಇಲ್ಲಿ ಯು ಎಸ್ ಅಲ್ಲಿ ಫೇಲ್ ಮಾಡ್ತಾನೆ ಇರ್ತಾರೆ. ಒಬ್ಬೊಬ್ಬರು ಐದು ಆರು ಅಟೆಂಪ್ಟ್ವರೆಗೂ ನೀವು ಡಿ ಎಲ್ ಕೊಡಲ್ಲ ಅವರು. ಫೈ ಹೋದಾಗೆಲ್ಲ ಪ್ರತಿಯೊಂದು ಸರಿ ಏನಾದರೂ ಒಂದು ಸಣ್ಣ ಮಿಸ್ಟೇಕ್ ಮಾಡಿದ್ರು ಫೇಲು. ಸೊ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಇರುತ್ತೆ, ಎಸ್ಪೆಷಲಿ ಯು ಎಸ್ ಅಲ್ಲಿ ಡಿ ಎಲ್ ತೊಗೊಳ್ಳೋದು ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಯು ಎಸ್ ಅಲ್ಲಿ ಟೂ ವೀಲರ್ಸ್ ಸ್ವಲ್ಪ ಕಮ್ಮಿ, ಟೂ ವೀಲರ್ಸು ಸೈಕಲ್ಸು, ಯಾಕಂದರೆ ಮೋಸ್ಟ್ಲಿ ಕ್ಲೈಮೇಟ್ ಕಂಡೀಷನ್ ಸಿಕ್ಕಾಪಟ್ಟೆ ಚಳಿ ಇರುತ್ತಲ್ಲ, ಸೊ ಹಂಗಾಗಿ ಸ್ವಲ್ಪ ಬೈಕ್ಸ್ ಎಲ್ಲ ಇಲ್ಲಿ ಕಮ್ಮಿ ಹೋಗೋದು ಓಡಾಡೋದು. ಆ್ಯಂಡ್ ಇಲ್ಲಿ ಕಾರ್ಗಳು ಜಾಸ್ತಿ. ನಮ್ಮ ಇಂಡಿಯಾಲಿ ಒಂದೊಂದು ಮನೆಗೆ ಮೂರರಿಂದ ನಾಲ್ಕು ಬೈಕ್ ಇಟ್ಕೊಳ್ತೀವಿ. ಒಬ್ಬ ಇವಾಗ ನಾಲ್ಕು ಜನ ಇದ್ದರೆ ನಾಲ್ಕು ಜನಕ್ಕೂ ಒಂದೊಂದು ಬೈಕ್ ಇಟ್ಕೊಂಡಿರ್ತೀವಲ್ವಾ. ಸೊ ಇಲ್ಲೆಲ್ಲ ಹಂಗಿಲ್ಲ, ಇಲ್ಲಿ ಜಾಸ್ತಿ ಬಂದು ಕಾರ್ ಪ್ರಿಫರ್ ಮಾಡ್ತಾರೆ. ಇಲ್ಲಿ ಟೂ ವೀಲರ್ಸ್ ಇದ್ದಾವೆ, ಇಲ್ಲ ಅಂತ ಏನಿಲ್ಲ, ಬಟ್ ಸ್ವಲ್ಪ ಕಮ್ಮಿ ಕಂಪ್ಯಾರಿಟಿವ್ಲಿ ಇಂಡಿಯಾ ಕಂಪೇರ್ ಮಾಡಿದ್ರೆ. ಇಲ್ಲಿ ನಾವು ಇಂಡಿಯಾಲಿ ಟೂ ವೀಲರ್ಸ್ ಎಷ್ಟು ಯೂಸ್ ಮಾಡ್ತೀವಿ, ಇಲ್ಲಿ ಅದರ ಆಪೋಸಿಟು ಲೈಕ್ ಟೂ ವೀಲರ್ಸ್ ಥರ ಕಾರ್ ಯೂಸ್ ಮಾಡ್ತಾರೆ ಇಲ್ಲಿ. ಆ್ಯಂಡ್ ನೀವು ಟೂ ವೀಲರ್ಸ್ ಯೂಸ್ ಮಾಡಬೇಕಂದ್ರೂ ಇಲ್ಲಿ ಅದಕ್ಕೆ ಸಪ್ರೇಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದ್ದಾವೆ, ಅದಕ್ಕೆ ಸಪ್ರೇಟ್ ಟ್ಯಾಕ್ಸು, ಅದಕ್ಕೆ ಸಪ್ರೇಟು ಡಿ ಎಲ್ ಎಲ್ಲ ಮಾಡಿಸ್ಕೊಂಡು ಆಮೇಲೆ ರೋಡಿಗೆ ತೊಗೊಂಡು ಬರ್ಬೋದು. ಬಟ್ ಇಲ್ಲೆಲ್ಲ ಅಷ್ಟು ಇಲ್ಲ, ಕಮ್ಮಿನೇ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಡ್ರೈವಿಂಗ್ ಬಂದು ಡೆಡ್ ಆಪೋಸಿಟ್. ನಮ್ಮ ಇಂಡಿಯಾಲಾದರೆ ನಾವು ಲೆಫ್ಟ್ ಸೈಡ್ಗೆ ಡ್ರೈವ್ ಮಾಡ್ತೀವಿ, ಏನೇ ಆಗಲಿ ಲೆಫ್ಟಿಗೆ ಹೋಗ್ತೀವಿ. ಬಟ್ ಇಲ್ಲಿ ಎಲ್ಲ ಆಪೋಸಿಟು, ಸ್ಟೇರಿಂಗ್ ಬಂದು ರೈಟಿಗೆ ಇರುತ್ತೆ. ಸೊ ನಾವು ಗೇರ್ ಬಂದು ಲೆಫ್ಟ್ ಇದರಲ್ಲಿ ಚೇಂಜ್ ಮಾಡ್ತೀವಿ ನಮ್ಮ ಇಂಡಿಯಾ ಅಲ್ಲಿ ಅಲ್ವಾ. ಬಟ್ ಇಲ್ಲಿ ನಾವು ಗೇರ್ ಬಂದು ಲೈಕ್ ರೈಟ್ ಹ್ಯಾಂಡಲ್ಲಿ, ಸ್ಟೇರಿಂಗ್ ಬಂದು ಲೆಫ್ಟಲ್ಲಿ ಇರುತ್ತೆ, ರೈ ಗೇರ್ ಬಂದು ರೈಟ್ ಹ್ಯಾಂಡಲ್ಲಿ ಇಟ್ಕೊಂಡಿರ್ತೀವಿ. ಸೊ ಎಲ್ಲ ಫುಲ್ ಡೆಡ್ ಆಪೋಸಿಟು. ನಮ್ಮ ಇಂಡಿಯಾಲಿ ಲೆಫ್ಟ್ ಇರುತ್ತೆ, ಇಲ್ಲಿ ಬಂದು ರೈಟ್ ಸ್ಟೇರಿಂಗ್ ಇರುತ್ತೆ. ಮತ್ತು ಇಲ್ಲಿ ಯು ಎಸ್ ಅಲ್ಲಿ ನಿಮಗೆ ಆಲ್ಮೋಸ್ಟ್ ಎಲ್ಲ ಕಾರ್ಗಳು ಲೈಕ್ ಗೇರ್ ಎಲ್ಲ ಆಟೋಮೆಟಿಕ್ ಇರುತ್ತೆ, ಆಟೋಮೆಟಿಕ್ ಸಿಸ್ಟಮು. ಅದೇ ನಮ್ಮ ಇಂಡಿಯಾಲಾದರೆ ನಾವು ಮ್ಯಾನ್ಯುವಲ್ ಗೇರ್ಸ್ ಯೂಸ್ ಮಾಡ್ತೀವಿ. ಬಟ್ ಇಲ್ಲಿ ರೇರ್ ಕೇಸು ಮ್ಯಾನ್ಯುವಲ್ ಆಗಿ ಗೇರ್ಸ್ ಎಲ್ಲ ಯೂಸ್ ಮಾಡೋದು. ಇಲ್ಲೆಲ್ಲ ಸ್ವಲ್ಪ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಆಟೋಮೆಟಿಕ್ಕೇ ಇರುತ್ತೆ. ನೀವು ಒಂದ್ಸರಿ ಡ್ರೈವಿಂಗ್ ಮೋಡ್ಗೆ ಹಾಕ್ಬಿಟ್ರೆ ಸಾಕು, ಸ್ಟಾಪ್ ಮಾಡೋವರೆಗೂ ನೀವು ಗೇರ್ ಎಲ್ಲ ಏನೂ ಚೇಂಜ್ ಮಾಡೋಂಗೇ ಇಲ್ಲ. ಸೊ ಅದೊಂದು ಈಸಿ ಅಂತ ಹೇಳ್ಬೋದು ಇಲ್ಲಿ ಡ್ರೈವಿಂಗ್ ಕಲಿಯೋದು. ಬಟ್ ನಮ್ಮ ಇಂಡಿಯಾಲಾದರೆ ಒಂದೊಂದು ಇದಕ್ಕೂ ಗೇರ್ ಎಲ್ಲ ಚೇಂಜ್ ಮಾಡಬೇಕಾಗುತ್ತೆ. ಸೊ ಅದು ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಯು ಎಸ್ ಅಲ್ಲಿ ಸ್ಟ್ರಿಕ್ಟ್ ರೂಲ್ಸ್ ಏನಪ್ಪ ಅಂದರೆ, ಡ್ರೈವರ್ ಸೀಟ್ ಅಂದರೆ ಮುಂದೆ ಇರುತ್ತಲ್ವ, ಮುಂದೆ ಸೀಟಲ್ಲಿ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಕೂಡಿಸ್ಬಾರ್ದು. ಹಿಂದೆ ಕಾರ್ ಸೀಟ್ ಅಂದರೆ ಮಕ್ಳಿಗಂತಲೇ ಕಾರ್ ಸೀಟ್ ಬರುತ್ತೆ. ಆ ಕಾರ್ ಸೀಟ್ ಹಾಕಿ ಆ ಕಾರ್ ಸೀಟ್ ಒಳಗಡೆ ಬಕಲ್ ಮಾಡಿ ಕೂಡಿಸ್ಬೇಕಾಗುತ್ತೆ. ಹದಿನಾಲ್ಕು ವರ್ಷದ ಕೆಳಗಡೆ ಮಕ್ಕಳಿದ್ರೆ ಕಂಪಲ್ಸರಿ ಕಾರ್ ಸೀಟ್ ಇರಲೇಬೇಕು. ಕಾರ್ ಸೀಟ್ ಇಲ್ದಿರೋ ಮಕ್ಕಳನ್ನ ಕರ್ಕೊಂಡು ಹೋದರೆ ಪೊಲೀಸ್ ನೋಡಿದ್ರೆ ಪಕ್ಕ ಹಿಡ್ಕೊಂಡು ಫೈನ್ ಹಾಕ್ತಾರೆ.
ಫೈನ್ಸ್ ಹತ್ತತ್ರ ತೌಸಂಡ್ ಡಾಲರ್ಸ್ವರೆಗೂ ಹಾಕ್ತಾರೆ. ಡಿಪೆಂಡ್ಸ್ ಆನ್ ಅಂದರೆ ನಾವು ಏನು ಮಿಸ್ಟೇಕ್ ಮಾಡ್ತೀವಿ ಅದ್ರ ಮೇಲೆ ಫೈನ್ಸ್ ಡಿಪೆಂಡ್ ಆಗಿರುತ್ತೆ.
ಸೊ ಅದೊಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು ಇಲ್ಲಿ. ಬಟ್ ನಮ್ಮ ಇಂಡಿಯಾಲ್ಲಿ ಅದು ಫಾಲೋ ಮಾಡಲ್ಲ. ನಾವು ಮುಂದೆನೇ ಕೂಡ್ಸ್ಕೊಂಡು ಮಕ್ಕಳನ್ನ ತೊಡೆ ಮೇಲೆ ಕೂಡಿಸ್ಕೊಂಡು ಹೋಗ್ತಾ ಇರ್ತೀವಿ. ಅದು ಯಾವತ್ತಿದ್ರೂ ಡೇಂಜರೇ. ಮತ್ತು ಇನ್ನೊಂದು ಬಂದು, ನಾವು ಡ್ರೈವರ್ ಡ್ರೈವಿಂಗಲ್ಲಿ ಕೂತಾಗ ಡ್ರೈವರ್ ಸೀಟ್ ಆಗಲಿ ಅಥವಾ ಹಿಂದೆ ಯಾರಾದರೂ ಕೂತ್ಕೊಂಡಾಗ ಕಂಪಲ್ಸರಿ ಇಲ್ಲಿ ಸೀಟ್ ಬೆಲ್ಟ್ ಹಾಕಲೇಬೇಕು. ನೀವು ಸೀಟ್ ಬೆಲ್ಟ್ ಹಾಕಿಲ್ಲ ಅಂದರೆ ಅದು ಕಾರು ಬೀಪ್ ಸೌಂಡ್ ಬರ್ತಾನೇ ಇರುತ್ತೆ. ಡ್ರೈವರ್ ಕೂತಿರೋರು, ಡ್ರೈವರ್ ಡ್ರೈವಿಂಗ್ ಮಾಡ್ತಿರೋರು ಪ್ಲಸ್ ಡ್ರೈವರ್ ಪಕ್ಕ ಕೂತಿರ್ತಾರಲ್ಲ ಅವರು ಅಷ್ಟೇ ಸೀಟ್ ಬೆಲ್ಟ್ ಕಂಪಲ್ಸರಿ ಹಾಕಲೇಬೇಕು. ಇಲ್ಲಾಂದರೆ ಕಾರಲ್ಲಿ ಅದು ಸೌಂಡು ಸೊ ಸುಮ್ಮನೆ ಒಂದು ಹಂಡ್ರೆಡ್ ಫೀಟ್ ಅಷ್ಟು ಹೋಗೋಷ್ಟರಲ್ಲಿ ಸೌಂಡು ಬೀಪ್ ಸೌಂಡ್ ಬರ್ತಾನೇ ಇರುತ್ತೆ. ಸೊ ಅದು ಕ ಬೆಲ್ಟ್ ಹಾಕೋವರೆಗೂ ನೀವು ಆ ಸೌಂಡ್ ಹೋಗಲ್ಲ ಕಾರಲ್ಲಿ. ಹಾಗಾಗಿ ಇಲ್ಲಿ seat belt compulsory. Even driving ಮಾಡೋರ್ಗು plus ಪಕ್ಕದಲ್ಲಿ ಕೂತ್ಕೋತಾರಲ್ಲ ಅವ್ರಿಗೂ ಮಕ್ಕಳಿಗೆ ಮೂರು ಜನಕ್ಕೆ ಸೀಟ್ ಬೆಲ್ಟು ಕಂಪಲ್ಸರಿ ಇಲ್ಲಿ ಯು ಎಸ್ ಅಲ್ಲಿ. ಬಟ್ ನಮ್ಮ ಇಂಡಿಯಾಲಿ ನಾವು ಸೀಟ್ ಬೆಲ್ಟು ಕೇರೆ ಮಾಡಲ್ಲ. ಸೀಟ್ ಬೆಲ್ಟ್ ಇಲ್ಲ ಅಂದರೂ ಹೋಗ್ತಾನೆ ಇರ್ತೀವಿ, ಗಾಮಗ್ಗಿಯಾಗಿ ಡ್ರೈವ್ ಮಾಡ್ಕೊಂಡು ಹೋಗ್ತೀವಿ. ಬಟ್ ಯು ಎಸ್ ಅಲ್ಲಿ it's compulsory seat belt ಅನ್ನೋದು. ಇಲ್ಲಾಂದರೆ ಪೊಲೀಸ್ ಏನಾದರೂ ನೋಡಿದ್ರೆ ಫೈನ್ ಹಾಕ್ತಾರೆ. ಮತ್ತು ಇಲ್ಲಿ ಸಿಗ್ನಲ್ಸು ಅಷ್ಟೇ, ಸಿಗ್ನಲ್ಸ್ನ ಯಾವತ್ತೂ ಅಷ್ಟೇ ಕ್ರಾಸ್ ಮಾಡಲೇಬಾರ್ದು. ನಾವು ಇಂಡಿಯಾಲಾದ್ರೆ ಏನು ಮಾಡ್ತೀವಿ, ರೆಡ್ ಸಿಗ್ನಲ್ ಇದ್ದರೂ <laughs> ಯಾಮಾರ್ಸಿ ಹೊರ್ಟೋಗ್ತೀವಿ. ಬಟ್ ಇಲ್ಲಿ ಯು ಎಸ್ ಅಲ್ಲಿ ಹಂಗೆಲ್ಲ ಏನೂ ಮಾಡೋಂಗಿಲ್ಲ. ನೀವು ಅಕಸ್ಮಾತ್ ಮಿಸ್ಸಾಗಿ ಏನಾದರೂ ರೆಡ್ ಸಿಗ್ನಲ್ಲು ಸಿಗ್ನಲ್ ಬಿದ್ದಾಗ ಸ್ಟಾಪ್ ಮಾಡದೆ ಹೋದರೆ ಪೊಲೀಸ್ ಅದು ಎಲ್ಲಿರ್ತಾರೋ ಗೊತ್ತಿಲ್ಲ, ಇಮ್ಮಿಡಿಯೇಟಾಗಿ ಬರ್ತಾರೆ. ಸೊ ಹಂಗಾಗಿ ಇಲ್ಲಿ ಯಾರೂ ಮಿಸ್ ಮಾಡಲ್ಲ ಸಿಗ್ನಲ್ಸ್ನ. ಮತ್ತು ಸ್ಟಾಪ್ ಅಂದರೆ ಸ್ಟಾಪ್ ಒಂದು three to four seconds stop ಮಾಡಿ ಆಮೇಲೆ ಮುಂದೆ ಹೋಗಬೇಕು. ಇಲ್ಲಾಂದರೆ ಅದಕ್ಕೂ ಟಿಕೆಟ್ ರೈಸ್ ಮಾಡ್ತಾರೆ, ಅಂದರೆ ಫೈನ್ ಹಾಕ್ತಾರೆ. ಮತ್ತು ಇಲ್ಲಿ ಆ್ಯಂಬುಲೆನ್ಸು ಮತ್ತು ಈ fire engine, police department cars ಬರುತ್ತಲ್ಲ, ಅದು ಬಂದಾಗ ಕಂಪಲ್ಸರಿ ನಾವು ಜಾಗ ಬಿಡಲೇಬೇಕು. ಜಾಗ ಏನಾದರೂ ಬಿಟ್ಟಿಲ್ಲ ಅಂದರೆ ಅದಕ್ಕೂ ಅಷ್ಟೇ ಪೊಲೀಸು ನೋಡಿದ್ರೆ ಫೈನ್ ಹಾಕ್ತಾರೆ. ಯಾಕಂದರೆ ಇಲ್ಲಿ ಲೈಫ್ ಅನ್ನೋದು ಅಷ್ಟು ಇಂಪಾರ್ಟೆಂಟು. ಫಸ್ಟು ಪ್ರಿಯಾರಿಟಿ ಲೈಫ್ಗಿರುತ್ತೆ. ಆ್ಯಂಬುಲೆನ್ಸ್ ಬಂದಿದ ತಕ್ಷಣ ಎಲ್ಲರೂ ಆಟೋಮೆಟಿಕ್ಕು ಲೆಫ್ಟಿಗಿದ್ರೆ ಲೆಫ್ಟಿಗೆ ಕೊಡ್ತಾರೆ, ರೈಟಿಗಿದ್ರೆ ರೈಟಿಗೆ ಸೈಡ್ಗೆ ಹೋಗಿ ಆ್ಯಂಬುಲೆನ್ಸ್ಗೆ ಜಾಗ ಮಾಡಿಕೊಡ್ತಾರೆ. ಸೊ ಅದೊಂದು ಖುಷಿ ಇಲ್ಲಿ. ಬಟ್ ನಮ್ಮ ಇಂಡಿಯಾಲ್ಲಿ ನೀವು ನೋಡಿರಂಗೆ ಆ್ಯಂಬುಲೆನ್ಸ್ ಬಂದ್ರೂ ಅಷ್ಟೇ ನಾವು ಜಾಗನೇ ಬಿಡಲ್ಲ. ಬಟ್ ಇಲ್ಲಿ ambulance, fire engine, police car ಇದ್ದರೆ ಸೈಡ್ಗೆ ಹೋಗಲೇಬೇಕು. ಇನ್ ಕೇಸ್ ಏನಾದರೂ ಹೋಗಿಲ್ಲ ಅಂದರೆ ಪೊಲೀಸ್ ನೋಡಿದ್ರೆ ಪಕ್ಕ ಫೈನ್ ಹಾಕ್ತಾರೆ. ಮತ್ತು ಇಲ್ಲಿ ಝೀಬ್ರಾ ಕ್ರಾಸಿಂಗ್ ಬರುತ್ತಲ್ವ, ಆ ಝೀಬ್ರಾ ಕ್ರಾಸಿಂಗ್ಗೆ ಒಂದು ಬಟನ್ ಕೊಟ್ಟಿರ್ತಾರೆ, ಪೋಲ್ ಹಾಕಿ. ನಾನು ಅಲ್ಲಿ ಈ ವಿಡಿಯೋಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಕೊಟ್ಟಿರ್ತಾರೆ. ಈ ಬಟನ್ ಪ್ರೆಸ್ ಮಾಡಿದ್ರೆ ನಮಗಲ್ಲಿ ವೈಟ್ ಸಿಗ್ನಲ್ ಬರುತ್ತೆ. ಸಿಗ್ನಲ್ ಅಂದರೆ ನಡ್ಕೊಂಡು ಹೋಗೋ ಥರ ಸಿಗ್ನಲ್ ಬರುತ್ತೆ. ಆ ಸಿಗ್ನಲ್ ಬಂದಾಗ ನಾವು ಆ ಝೀಬ್ರಾ ವಾಕ್ ಮೇಲೆ ಆ ಪೆಡೆಸ್ಟ್ರೇಷನ್ಸ್ ನಡ್ಕೊಂಡು ಹೋಗ್ಬೋದು. ಆವಾಗ ಆ ಕಡೆ ಈ ಕಡೆ ಬರ್ತಾರೋ ವೆಹಿಕಲ್ಸ್ ಎಲ್ಲ ಫುಲ್ ಸ್ಟಾಪ್ ಆಗುತ್ತೆ. ಸೊ ಫಸ್ಟ್ ಪ್ರಿಯಾರಿಟಿ ಬಂದು ನಡ್ಕೊಂಡು ಹೋಗೋರ್ಗಿಲ್ಲಿ ಅವರು ಪ್ರೆಸ್ ಮಾಡಿ ವೈಟ್ ಸಿಗ್ನಲ್ ಬಿದ್ದಿದ ತಕ್ಷಣ ಇಮಿಡಿಯೇಟ್ ತಕ್ಷಣಕ್ಕೆ ವೆಹಿಕಲ್ಸ್ ಎಲ್ಲ ಸ್ಟಾಪ್ ಮಾಡ್ತಾರೆ. ಸೊ ನಾವು ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಇನ್ ಕೇಸ್ ಏನಾದರೂ ಅವರು ನಡ್ಕೊಂಡು ಹೋಗೋರ್ಗೆ ದಾರಿ ಕೊಟ್ಟಿಲ್ಲ, ಅಕಸ್ಮಾತ್ ಸಿಗ್ನಲ್ ಇದ್ದರೂ ಇಲ್ಲದೇ ಇದ್ರೂ ಅಲ್ಲಿ ಸೈಡಲ್ಲಿ ನಿಂತಿದ್ರೆ ಯಾರಾದರೂ ನಮ್ಮ ಕಾರು ಓಡಿಸ್ಕೊಂಡು ಹೋಗೋರು ನೋಡಿಕೊಂಡು ಅವ್ರಿಗೆ ಜಾಗ ಬಿಡಬೇಕಾಗುತ್ತೆ. ಸೊ ಫಸ್ಟ್ ಪ್ರಿಯಾರಿಟಿ ಈ ಆ್ಯಂಬುಲೆನ್ಸು, ಫೈರ್ ಇಂಜಿನು ಮತ್ತು ಇಲ್ಲಿ ನಡ್ಕೊಂಡು ಹೋಗ್ತಾರಲ್ಲ ಪೆಡೆಸ್ಟ್ರಿಷನ್ಸು ಅವ್ರಿಗೆ ಆಗಿರುತ್ತೆ ರೋಡ್ಸಲ್ಲಿ. ಮತ್ತು ಇಲ್ಲಿ ಯು ಎಸ್ ಅಲ್ಲಿ ಹೈವೇಗಳಲ್ಲಿ, ರೋಡಲ್ಲಿ ಎಲ್ಲೇ ಆಗಲಿ ಯಾವ ಅನಿಮಲ್ಸು ಅಷ್ಟೇ ರೋಡನ್ನ ಕ್ರಾಸ್ ಮಾಡೋಂಗಿಲ್ಲ. ಯಾವುದು ಅಷ್ಟೇ ನಿಮಗೆ ಪ್ರಾಣಿಗಳು ರೋಡ್ ಮೇಲೆ ಬರಲ್ಲ. ಬಟ್ ನಮ್ಮ ಇಂಡಿಯಾಲ್ಲಿ ಹಸು, ಎಮ್ಮೆ ಏನೇ ಆಗಲಿ ಪ್ರಾಣಿಗಳು ಆ ರೋಡ್ ಕ್ರಾಸ್ ಮಾಡುತ್ತೆ. ಆ ರೋಡ್ ಕ ಅದು ಕ್ರಾಸ್ ಮಾಡಿದಾದ್ಮೇಲೆ ನಾವು ಮುಂದೆ ಹೋಗಬೇಕು. ಬಟ್ ಇಲ್ಲಿ ಯಾವ ಅನಿಮಲ್ಸು ಅಷ್ಟೇ ನಿಮಗೆ ರೋಡ್ ಮೇಲೆ ಬರಲ್ಲ. ಸೊ ನಮ್ಮ ಇಂಡಿಯಾಲಾದರೆ ಪಾಪ ಕೆಲವೊಂದು ಹಸು ಏನೋ ಒಂದು ಬೆಕ್ಕು ನಾಯಿನೋ ಏನೋ ಒಂದು ಅಡ್ಡ ಬಂದು ಆಕ್ಸಿಡೆಂಟ್ ಆಗಿರೋ ಕೇಸಸ್ಸು ಇದ್ದಾವೆ, ಎಷ್ಟೋ ಜನ ಸತ್ತು ಹೋಗಿದ್ದಾರೆ. ಬಟ್ ಇಲ್ಲಿ ಆ ಥರ ಚಾನ್ಸಸ್ ಕಮ್ಮಿ. ಈ ಕೆಲವೊಂದು ಈ ಹೈವೇಗಳೆಲ್ಲ ಹೋದಾಗ ಈ ರಕ್ಕೂನು, ರ್ಯಾಬಿಟ್ಸು ಅದೆಲ್ಲ ಬರುತ್ತಲ್ಲ, ಅದೆಲ್ಲ ಸಿಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಾನು ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು. ಬಟ್ ಎಮ್ಮೆ, ಹಸು ಆ ಥರದ್ದು ಎಲ್ಲ ಇಲ್ಲಿಲ್ಲ, ಅಂದರೆ ರೋಡ್ ಮೇಲೆಲ್ಲ ಕ್ರಾಸ್ ಆಗಲ್ಲ. ಬಟ್ ಈ ವೈಲ್ಡ್ ಅನಿಮಲ್ಸು, ರಕ್ಕೂನು ಕಾಡಲ್ಲಿರ್ತಾವಲ್ಲ ಆ ಥರ ಅನಿಮಲ್ಸ್ ಸಡನ್ ಅಂತ ಬಂದಾಗ ಬಟ್ ಏನು ಮಾಡೋಕ್ಕಾಗಲ್ಲ. ಮತ್ತು ಇನ್ನೊಂದು ಬಂದು ಇಲ್ಲಿ ಹಾರ್ನ್ ಮಾಡೋಂಗೇ ಇಲ್ಲ, ಅಂದರೆ ಮಾಡ್ಬೋದು ಏನಾದರೂ ಎಮರ್ಜೆನ್ಸಿ ಆ ಥರ ಕೇಸ್ ಬಂದಾಗ ಮಾತ್ರ ಹಾರ್ನ್ ಮಾಡ್ಬೋದು. ಬಟ್ ಇಲ್ಲಿ ಯಾರು ಅಷ್ಟೇ ಜನ ನಿಮಗೆ ಹಾರ್ನ್ ಸೌಂಡೇ ಕೇಳಿಸಲ್ಲ ರೋಡ್ ಮೇಲೆ. ಸೊ ಏನಾದರೂ ನಾವು ಈ ಇಂಡಿಯಾಲಿ ಮಾಡ್ತೀವಲ್ಲ, ನಾವು ರೋಡ್ ಕ್ರಾಸ್ ಮಾಡಬೇಕಾದ್ರೂ ಹಾರ್ನ್ ಮಾಡೋದು, ಸೊ ಸುಮ್ಮ ಸುಮ್ಮನೆ ಹಾರ್ನ್ ಮಾಡ್ತಾನೆ ಇರ್ತೀವಿ. ಆ ಥರ ಎಲ್ಲ ಇಲ್ಲಿ ಮಾಡಿದ್ರೆ ಜನ ಇರಿಟೇಷನ್ ಆಗೋಗ್ಬಿಡ್ತಾರೆ, ಅಂದರೆ ಸಿಕ್ಕಾಪಟ್ಟೆ ಅವ್ರ ಕೋಪ ಬರುತ್ತೆ. ಸೊ ಅದೊಂದು ಇಲ್ಲಿ ಹಾರ್ನ್ ಮಾಡೋಂಗೇ ಇಲ್ಲ. ಮತ್ತು ಯು ಎಸ್ ಅಲ್ಲಿ ಡಿ ಎಲ್ಗೆ ಅಪ್ಲೈ ಮಾಡಬೇಕಂದ್ರೆ ಏಜ್ ಲಿಮಿಟು ಹದಿನಾರು ವರ್ಷ ಆಗಿದ್ದರೆ ಸಾಕು, ಡಿ ಎಲ್ಗೆ ನಾವು ಅಪ್ಲೈ ಮಾಡ್ಬೋದು. ಬಟ್ ನಮ್ಮ ಇಂಡಿಯಾಲ್ಲಿ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿದ್ರೆ ಮಾತ್ರ ನಾವು ಡಿ ಎಲ್ಗೆ ಅಪ್ಲೈ ಮಾಡೋಕ್ಕೆ ಚಾನ್ಸಸ್ ಇರುತ್ತೆ. ಬಟ್ ಇಲ್ಲಿ ನಿಮ್ಗೆ ಹದಿನಾರು ವರ್ಷಕ್ಕೇ ಅಂದರೆ ಒಂದು ಟೆಂತು ಟೆಂತ್ ಟೆಂತ್ ಆಗಿದ ತಕ್ಷಣ ನಾವು ಅಪ್ಲೈ ಇಲ್ಲಿ ಅಪ್ಲೈ ಮಾಡ್ಬೋದು. ಸೊ ಅದೊಂದು ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಇಲ್ಲಿ ಕಾರ್ ಓಡ್ಸೋಕೆ ಕೊಡ್ತಾರೆ. ಮತ್ತು ಇಲ್ಲಿ ಡ್ರಂಕ್ ಆ್ಯಂಡ್ ಡ್ರೈವ್ ಯಾವುದೇ ಕಾರಣಕ್ಕೂ ಮಾಡೋಂಗಿಲ್ಲ. ಇನ್ ಕೇಸ್ ಏನಾದರೂ ಪೊಲೀಸ್ ಕೈಯಲ್ಲಿ ಸಿಕ್ಕಾಕೊಂಡ್ರೆ ಅದು ಫೈನ್ ಹಾಕ್ತಾರೆ ಆ್ಯಂಡ್ ಜೈಲಿಗೆ ಹೋಗಬೇಕಾಗೋ ಚಾನ್ಸಸ್ಸು ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಯಾರೂ ಡ್ರಿಂಕ್ ಮಾಡಿಕೊಂಡು ಡ್ರೈವ್ ಮಾಡಲ್ಲ. ಆ್ಯಂಡ್ ಮೊಬೈಲು ಅಷ್ಟೇ ಆಪ್ರೇಟ್ ಮಾಡಿಕೊಂಡು ಕಾರ್ ಓಡಿಸಲ್ಲ. ಅಕಸ್ಮಾತ್ ಪೊಲೀಸ್ ನೋಡಿದ್ರೆ ಇಮಿಡಿಯೇಟಾಗಿ ತಕ್ಷಣಕ್ಕೆ ಕ ಸೈಡಿಗೆ ಕರೆದು ಫೈನ್ ಹಾಕ್ತಾರೆ. ಸೊ ಇಲ್ಲಿ ಹುಷಾರಾಗಿ ನಾವು ಇದಾದೆಲ್ಲ ನೋಡಿಕೊಂಡು ಯಾವುದು ಟ್ರಾಫಿಕ್ ರೂಲ್ಸ್ ವೈಲೇಷನ್ ಮಾಡದೆ ರೋಡ್ ಮೇಲೆ ಹೋಗಬೇಕಾಗತ್ತೆ, ಡ್ರೈವ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಫೈನ್ಸ್ ಹಾಕ್ತಾರೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ Like ಮಾಡೋದು ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ Subscribe ಮಾಡ್ಕೊಳ್ಳೋದು ಮರಿಬೇಡಿ. Thank you so much for watching and ಮತ್ತೊಮ್ಮೆ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್ ಕೇರ್.